ನಮಸ್ಕಾರ ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭೆ ಎಲೆಕ್ಷನ್ ಮುಗೀತು. ಈಗ ಅದರಲ್ಲಿ ಯಾರ್ಯಾರು ಗೆದ್ದಿದ್ದಾರೆ, ಏನ್ ರಿಸಲ್ಟ್ ಅನ್ನೋದು ಎಲ್ಲರಿಗೂ ಗೊತ್ತಾಗೋಗಿದೆ ಆಲ್ರೆಡಿ. ಅದರಲ್ಲಿ ಕೆಲವೊಂದನ್ನ ನಾವು ಇನ್ನ ತಿಳ್ಕೊಬೇಕಾಗಿರೋದಿರುತ್ತೆ. ಅದು ಏನಂದ್ರೆ, ನಾವು ಮೈ ನೈತಾದಲ್ಲಿ ಇದ್ರ ಡೀಟೇಲ್ಸ್ ತಗೋಬಹುದು, ಎಲ್ಲರಿಗೂ ಸಿಕ್ಬಿಡುತ್ತೆ. ಯಾರು ದೊಡ್ಡ ಶ್ರೀಮಂತರು ಇಲ್ಲಿ ಎಂ ಪಿಗಳಾಗಿದ್ದಾರೆ, ಇನ್ನ ಬಡವರು ಎಷ್ಟು ಜನ ಎಂ ಪಿಗಳಾಗಿದ್ದಾರೆ, ಅದನ್ನ ಬಿಟ್ಟರೆ ಎಷ್ಟು ಕ್ರಿಮಿನಲ್ ಕೇಸಸ್ ಇರೋರು ಎಂ ಪಿಗಳಾಗಿದ್ದಾರೆ, ಇನ್ನ ಎಜುಕೇಶನ್ ಎಷ್ಟು ಜನಕ್ಕೆ ಚೆನ್ನಾಗಿದೆ ಅಂಥವ್ರು ಎಂ ಪಿ ಆಗಿದ್ದಾರೆ, ಎಜುಕೇಶನ್ ಇಲ್ಲದೆ ಇರೋರು ಕೂಡ ಎಂ ಪಿಗಳಾಗಿದ್ದಾರೆ. ದುಡ್ಡು ಅನ್ನೋದು ಎಂಥದ್ದನ್ನು ಬದಲಾಯಿಸುತ್ತೆ ಅಂತ ಹೇಳುತ್ತಲ್ಲ, ಆ ರೀತಿ. ಅದರಲ್ಲಿ ಇಲ್ಲಿ ನಾವು ನೋಡ್ಬೋದು, ಮೈನೇತಾದಲ್ಲಿ two thousand twenty four Lok Sabha election ಅಲ್ಲಿ ಎಲ್ಲಾ ಡೀಟೇಲ್ಸ್ನು ಹಾಕೊಂಡು ಹೋಗಿದ್ದಾರೆ. ಎಷ್ಟು ಜನ ಕರೋಡ್ಪತಿ ಎಷ್ಟು ಜನ ಕರೋಡ್ಪತಿಗಳಿದ್ರು, ಅದರಲ್ಲಿ ಎಷ್ಟು ಜನ ಗೆದ್ದಿದ್ದಾರೆ, ಎಷ್ಟು ಜನ ಸೋತಿದ್ದಾರೆ, ಎಲ್ಲಾ ಡೀಟೇಲ್ಸ್ ಹಾಕೊಂಡು ಹೋಗಿದ್ದಾರೆ. ಇನ್ನ ಟೋಟಲ್ ಐನೂರ ನಲವತ್ತ್ ಮೂರು ಸೀಟ್ಗಳಿಗೆ ಕಾನ್ಸ್ಟಿಟ್ಯೂನ್ಸಿಗೆ ಸುಮಾರು ಎಂಟು ಸಾವಿರದ ಮುನ್ನೂರ ಮೂವತ್ತೆಂಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಅದರಲ್ಲಿ ಗೆದ್ದಿರೋ ಡೀಟೇಲ್ಸ್ ಈ ಕಡೆ ಇದೆ, ಇದು ಪಾರ್ಟಿಸಿಪೇಷನ್ ಡೀಟೇಲ್ಸ್ ಇಲ್ಲಿದೆ, ನೀವು ನೋಡ್ಬೋದು. ಇನ್ನು ವುಮೆನ್ಸೇ ಸುಮಾರು ಏಳ್ನೂರ ತೊಂಬತ್ತೇಳು ಜನ ವುಮೆನ್ಸ್ ಇದ್ರು. ಅದರಲ್ಲಿ ಈಗ ಗೆದ್ದಿರೋರ್ದು ಮಾತ್ರ ಲೆಕ್ಕಾಚಾರ ನೋಡೋಣ, ಸೋತಿರೋರು ಜನಕ್ಕೆ ಬೇಕಾಗಿಲ್ಲ. ಗೆದ್ದಿರೋರು ಯಾರು, ಅವ್ರ ಕತೆ ಏನು ಅಂತ ತಿಳ್ಕೊಳ್ಳೋದ್ರಲ್ಲ ಜನ ಕಾಯ್ತಾ ಇರ್ತೀವಿ. ಇನ್ನು ಟೋಟಲ್ ವಿನ್ನರ್ಸ್ ಬಂದು ಐನೂರ ನಲ್ವತ್ಮೂರು ಜನ ಇದ್ದಾರೆ. Winners with declared criminal cases, ಅದರಲ್ಲಿ ಇನ್ನೂರ ಐವತ್ತೊಂದು ಜನಕ್ಕೆ ಕ್ರಿಮಿನಲ್ ಕೇಸಸ್ ಇದೆ. ಅಂದ್ರೆ ನಲವತ್ತಾರು ಪರ್ಸೆಂಟ್ ಜನ ಕ್ರಿಮಿನಲ್ ಕೇಸಸ್ ಇರೋರು ಎಂ ಪಿಗಳು. ಇನ್ನ winners with declared serious criminal cases, serious ಅಂದ್ರೆ ತುಂಬಾ ದೊಡ್ಡ ಮಟ್ಟದ ಕ್ರಿಮಿನಲ್ ಕೇಸಸ್ ಅಲ್ಲಿ ಪಾಲ್ಗೊಂಡಿರುವಂಥವ್ರು ನೂರ ಎಪ್ಪತ್ತು ಜನ ಇದ್ದಾರೆ. ಅವರೇ ಡಿಕ್ಲೇರ್ ಮಾಡ್ಕೊಂಡಿರೋದು, ಇನ್ನು ಡಿಕ್ಲೇರ್ ಮಾಡದೇ ಇರೋದು ಎಷ್ಟಿರುತ್ತೋ ಗೊತ್ತಿಲ್ಲ. ಇನ್ನ ಐನೂರ ನಲ್ವತ್ಮೂರು ಜನದಲ್ಲಿ ಎಷ್ಟು ಜನ ಕರೋಡ್ಪತಿಗಳು ಇಲ್ಲಿ ಡೀಟೇಲ್ಸ್ ತೋರಿಸ್ತಾರೆ ನೋಡಿ. ಐನೂರ ನಲ್ವತ್ಮೂರಲ್ಲಿ ಐನೂರ ನಾಲ್ಕು ಜನ ಕರೋಡ್ಪತಿಗಳು. ಇನ್ನು ಉಳಿದಿದ್ದು ಹತ್ತತ್ರ ಮೂವತ್ತೊಂಬತ್ತು ಜನ ಕರೋಡ್ಪತಿ ಅಲ್ಲ, ಲಕ್ಷಾಧೀಶ್ವರರು ಅಂತ ಕನ್ಸಿಡರ್ ಮಾಡ್ಬೇಕು. ಎಲ್ಲ ದುಡ್ಡಿರೋರೇ, ಯಾರು ಕೂಡ ಬಡವರಲ್ಲ. ಲಕ್ಷಾಧೀಶ್ವರರಲ್ಲೂ ಅವರು ಸಪರೇಟ್ ಮಾಡಿ ಕೊಡ್ತಾ ಹೋಗ್ತಾರೆ. ಇಲ್ಲಿ ಡೀಟೇಲ್ ಆಗಿ ನಾವು ನೋಡ್ಕೋಬಹುದು ಒಬ್ಬೊಬ್ರದ್ದು ಏನು ಎತ್ತ ಅಂತ. ಕರೋಡ್ಪತಿಗಳ ಡೀಟೇಲ್ ನೋಡೋದಾದ್ರೆ ಫಸ್ಟ್ ನಂಬರ್ ಒನ್ ಅಲ್ಲಿ ಬರುವಂತದ್ದು ಡಾಕ್ಟರ್ ಚಂದ್ರಶೇಖರ ಪೆಮ್ಮಸ ಪೆಮ್ಮಸಾನಿ ಗುಂಟೂರವರು ಟಿ ಡಿ ಪಿಯಿಂದ ಗೆದ್ದಿರೋದು. ಇವರ ಆಸ್ತಿ ಎಷ್ಟು ಅಂತ ಅವರೇ ಓಪನ್ ಆಗಿ ಕೊಟ್ಕೊಂಡಿರೋದು ಐದು ಸಾವಿರದ ಏಳ್ನೂರ ಐದು ಕೋಟಿ. ಅಷ್ಟು ದೊಡ್ಡ ಮಟ್ಟದ ಆಸ್ತಿ ಇರುವಂಥವ್ರು. ಇನ್ನು ಸೆಕೆಂಡು ಕೊಂಡಾ ವಿಶ್ವೇಶ್ವರ ರೆಡ್ಡಿ ಚೆವೆಲ್ಲ, ಇವರು ಕೂಡ ಇವ್ರ ಹತ್ರ ಇರುವಂಥ ಆಸ್ತಿ ನಾಲ್ಕು ಸಾವಿರದ ಐನೂರ ಅರವತ್ತೆಂಟು ಕೋಟಿ ಓಪನ್ ಆಗಿ ಅವ್ರು ತೋರಿಸ್ತಾ ಇರೋದು. ಅಂದ್ರೆ ಲೆಕ್ಕ ಹಾಕೊಳ್ಳಿ, ನಾರ್ಮಲ್ ಆಗಿ ಎಂಥವರೇ ಆದ್ರೂ ಓಪನ್ ಆಗಿ ಅಷ್ಟು ತೋರಿಸ್ತಾರೆ ಅಂದ್ರೆ ಇನ್ನು ಹಿಂದೆ ಎಷ್ಟು ಆಸ್ತಿ ಇರ್ಬೋದು ಅಂತ ಯಾರು ಪೂರ್ತಿಯಾಗಿ ತೋರ್ಸೋದಕ್ಕೆ ಹೋಗಲ್ಲ. ಅವ್ರ ಹೆಸರಲ್ಲಿ ಇರೋದನ್ನ ಅವ್ರ ಫ್ಯಾಮಿಲಿ ಹೆಸರಲ್ಲಿರೋ ತೋರಿಸ್ತಾರೆ. ಇನ್ನು ಅವರು ರಿಲೇಷನ್ ಅವ್ರ ಇವ್ರ ಹೆಸರಲ್ಲಿ ಮಾಡಿಟ್ಟಿರುವಂತ ಆಸ್ತಿಗಳು ಹಾಗೇ ಉಳ್ಕೊಳ್ತೇವೆ. ಎಲ್ಲ ಶ್ರೀಮಂತ ಎಂ ಪಿಗಳು. ಇನ್ನು ನವೀನ್ ಜಿಂದಾಲ್ ಅವರು ಸಾವಿರದ ಇನ್ನೂರ ನಲವತ್ತೊಂದು ಕೋಟಿ. ಪ್ರಕಾಶ್ ರೆಡ್ಡಿ ಇವರು ನೆಲ್ಲೂರವರು, ಇವರು ಏಳ್ನೂರ ಹದಿನಾರು ಕೋಟಿ. ಇನ್ನು ಸಿ ಎಂ ರಮೇಶ್ ನಾನೂರ ತೊಂಬತ್ತೇಳು ಕೋಟಿ. ಈ ತರ ಎಲ್ಲಾ ಕೋಟ್ಯಾಧೀಶ್ವರ್ ಲಿಸ್ಟ್ ಇಲ್ಲಿದೆ. ಪ್ಲಸ್ ಅವ್ರ ಮೇಲೆ ಕ್ರಿಮಿನಲ್ ಕೇಸಸ್ ಎಷ್ಟಿದೆ ಅಂತಾನೂ ಇಲ್ಲಿದೆ ನೋಡಿ. ಇಲ್ಲಿ ಫಸ್ಟ್ ಒನ್ ಐದ್ ಸಾವಿರದ ಏಳ್ನೂರು ಕೋಟಿ ಹೇಳಿದ್ನಲ್ಲ, ಅವ್ರ ಮೇಲೂ ಒಂದಿದೆ. ಇನ್ನು ಇವ್ರ ಮೇಲೆ ನಾಲ್ಕಿದೆ. ಮೂರನೇವರು ನವೀನ್ ಜಿಂದಾಲ್ ಅವ್ರ ಮೇಲೆ ಒಂಬತ್ತು ಕ್ರಿಮಿನಲ್ ಕೇಸಸ್ ಇದೆ. ಎಲ್ಲಾರ ಮೇಲೂ ಕ್ರಿಮಿನಲ್ ಕೇಸಸ್ ಇದೆ. ದುಡ್ಡಿರೋರ್ ಮೇಲೆ ಇದ್ದೇ ಇರುತ್ತೆ ಬಿಡಿ ಕ್ರಿಮಿನಲ್ ಕೇಸಸ್, ಅದು ಇದು ಕಾರಣಗಳಿಂದ. ಇನ್ನ ಬಡವರು ಎಷ್ಟು ಜನ ಇದ್ದಾರೆ ಅಂತ ಇದ್ರಲ್ಲೂ ಅವರು ಮೆನ್ಷನ್ ಮಾಡಿದಾರಲ್ಲ, ಐನೂರ ನಾಲ್ಕು ಬಿಟ್ರೆ ಇನ್ನು ಮೂವತ್ತೊಂಬತ್ತು ಜನ ಬಡವರು ಅಂತ ಕನ್ಸಿಡರ್ ಮಾಡ್ಬಿಡಿ, ಲಕ್ಷಾಧೀಶ್ವರರು. ಇನ್ನೂರ ಇಪ್ಪತ್ತೇಳು ಜನ ಹತ್ತು ಕೋಟಿಗಿಂತ ಜಾಸ್ತಿ ಆಸ್ತಿ ಇರೋರು. ಇನ್ನ ನೂರ ಮೂರು ಜನ ಐದರಿಂದ ಹತ್ತು ಕೋಟಿ ತನಕ ಆಸ್ತಿ ಇರೋ ಅಂತವ್ರು. ನೂರ ಎಪ್ಪತ್ನಾಲ್ಕು ಜನ ಒಂದರಿಂದ ಐದು ಕೋಟಿ ತನಕ ಆಸ್ತಿ ಇರೋರು. ಇನ್ನ ಮೂವತ್ತೈದು ಜನ ಹೇಳದ್ನಲ್ಲ ಕಡಿಮೆ ಆಸ್ತಿ ಇರೋರು ಅಂತ, ಇಪ್ಪತ್ತು ಲಕ್ಷದಿಂದ ಒಂದು ಕೋಟಿ ತನಕ ಆಸ್ತಿ ಇರೋರು. ಅದನ್ನ ಬಿಟ್ರೆ ನಾಲ್ಕೇ ನಾಲ್ಕು ಜನ ಇಪ್ಪತ್ತು ಲಕ್ಷಕ್ಕಿಂತ ಕಡಿಮೆ ಆಸ್ತಿ ಇದೆ ನಮ್ಮ ಹತ್ರ ಅಂತ ತೋರಿಸ್ಕೊಂಡಿರೋರು ಗೆದ್ದಿರೋರು. ಅಂದ್ರೆ ಬಡವರ ಪರ್ಸೆಂಟೇಜ್ ಎಷ್ಟಿದೆ, ಶ್ರೀಮಂತರ ಪರ್ಸೆಂಟೇಜ್ ಎಷ್ಟಿದೆ? ಸುಮಾರು eighty to eighty five percent ಶ್ರೀಮಂತರೇ ಎಲೆಕ್ಷನ್ ಅಲ್ಲಿ ಗೆದ್ದಿರೋದು, ಗೆಲ್ತಾ ಇರೋದು. ಶ್ರೀಮಂತರ ರಾಜಕೀಯ ಅಂತಾನೆ ಅನ್ಕೊಳ್ಳಿ. ಟೋಟಲ್ ಬಡವರು ಅಷ್ಟೊಂದು ಈಸಿಯಾಗಿ ಗೆಲ್ಲೋದಕ್ಕಾಗೋದಿಲ್ಲ, ಕಾರಣ ನಿಮ್ಗೆ ಗೊತ್ತಲ್ಲ ಬಿಡಿ. ಇನ್ನ ಇದರಲ್ಲಿ ಇಷ್ಟು ಜನದಲ್ಲಿ ಎಜುಕೇಶನ್ ಬೇಸ್ ಎಷ್ಟು ಜನ ಇದ್ದಾರೆ ಅಂತ ನೋಡೋದಾದ್ರೆ, ನಾವು ಗ್ರಾಜ್ಯುಯೇಷನ್ ಮಾಡಿರೋರು ನಾನೂರ ಇಪ್ಪತ್ತು ಜನ, ಡಿಪ್ಲೊಮಾ ಮಾಡಿರೋರು ಹದಿನೇಳು ಜನ, ಐದನೇ ಕ್ಲಾಸಿಂದ ಒಂದು ಎಸ್ ಎಲ್ ಸಿ ತನಕ ಓದಿರೋರು ನೂರ ಐದು ಜನ, ಅದಕ್ಕಿಂತ ಕಡಿಮೆ ಇರೋರು ಒಬ್ಬರೇ ಒಬ್ಬರಿದ್ದಾರೆ. ಎಜುಕೇಶನ್ ಲಿಟ್ರೇಸಿ ಅವರು ಬಂದು ವಿಜಯಲಕ್ಷ್ಮಿ ದೇವಿ ಸೈವಾನ್ ಕ್ಷೇತ್ರ ಜೆ ಡಿ ಯು ಇಂದ ಗೆದ್ದಿರೋದು. ಇವ್ರಿಗೆ ಓದು ಬರಹ ಏನೋ ಅಷ್ಟೊಂದು ಗೊತ್ತಿಲ್ಲ, ಅಂಥವರು ಕೂಡ ಎಲೆಕ್ಷನ್ ಅಲ್ಲಿ ಗೆದ್ದಿದ್ದಾರೆ. ಇನ್ನ ಚೊಟ್ಟೆಲಾ ಪ್ಲೇಸು ಈ ಜಾಗದಲ್ಲಿರೋರು ಇವರೆಲ್ಲ ನೀವು ನೋಡ್ಬೋದು, ಐದನೇ ಕ್ಲಾಸ್ ಪಾಸ್ ಆಗಿರೋರು, ಐದನೇ ಕ್ಲಾಸು, ಎಂಟನೇ class, S L C pass ಆಗಿರೋರು, ಈ ಥರದವರೇ ಎಷ್ಟೋ ಜನ ಇದ್ದಾರೆ. ದುಡ್ಡಿದ್ರೆ ಸಾಕು, ಎಜುಕೇಶನ್ ಬೇಕಾಗಿಲ್ಲ ಅಂತ ಅರ್ಥ ಆಗುತ್ತಲ್ಲ ನಿಮಗೆ. ದುಡ್ಡಿದ್ದವರೇ ದುನಿಯಾನ ಆಳೋರು, ಅಂದ್ರೆ ನಮ್ಮ ಭಾರತ ದೇಶನ ಆಳ್ತಾ ಇರೋದು. ಇನ್ನು ವುಮೆನ್ ಐನೂರ ನಲ್ವತ್ಮೂರರಲ್ಲಿ ಎಪ್ಪತ್ನಾಲ್ಕು ಜನ ಲೇಡೀಸ್ ಗೆದ್ದಿದ್ದಾರೆ, ಹದಿನಾಲ್ಕು ಪರ್ಸೆಂಟ್ ಅವರೇ ಇದ್ದಾರೆ. ನಾರ್ಮಲ್ ಆಗಿ ಮೂವತ್ತು ಪರ್ಸೆಂಟ್ ತನಕ ರಿಸರ್ವೇಶನ್ ಅದು ಇದು ಕೊಡಬೇಕು ಅಂತ ಓಡಾಡ್ತಾ ಇದ್ದಾರೆ, ಫ್ಯೂಚರಲ್ಲಿ ಅದಾಗ್ಬೋದೇನೋ. ಸದ್ಯಕ್ಕೆ ಹದಿನಾಲ್ಕು ಪರ್ಸೆಂಟ್ ವುಮೆನ್ ಕ್ಯಾಂಡಿಡೇಟ್ ವಿನ್ ಆಗಿದ್ದಾರೆ. ಇನ್ನು ಯಾವ ಪಾರ್ಟಿಯಿಂದ ಎಷ್ಟೆಷ್ಟು ಜನ ಗೆದ್ದಿರೋ ಗೊತ್ತು ನಿಮ್ಗೆ ಆಲ್ರೆಡಿ. ಆದರೆ ಇಲ್ಲಿ ನಾವು ಮೇಜರ್ ಆಗಿ ನೋಡ್ಬೇಕಾಗಿರೋದು ಒಂದೇ ವಿಷಯ, ಎಂ ಪಿಗಳೆಲ್ಲರೂ ಕೂಡ ಕರೋಡ್ಪತಿಗಳೇ, ಯಾರೂ ಕೂಡ ಬಡವರಲ್ಲ. ಪ್ಲಸ್ ಅವ್ರ ಸ್ಯಾಲ್ರಿ ಎಷ್ಟಿರುತ್ತೆ ಅಂತ ನಿಮಗೂ ಗೊತ್ತು. ಎಂ ಪಿಗಳ ಸ್ಯಾಲ್ರಿ ಎಷ್ಟಿರುತ್ತೆ ಅಂತ ಒಂದು ಅಂದಾಜು ಲೆಕ್ಕಾಚಾರ ಇದು ಗೌರ್ಮೆಂಟಲ್ಲೇ ಅನೌನ್ಸ್ ಮಾಡಿರುವಂಥದ್ದು, ನೀವೇ ನೋಡ್ಬೋದು. ಸ್ಯಾಲ್ರಿ ಪ್ರೀವಿಯಸ್ ಎಷ್ಟಿತ್ತು, ಅದಾದ್ಮೇಲೆ ಇವಾಗ ಎಷ್ಟಾಗಿದೆ, ಕರೋನಾ ಬಂದಾದ್ಮೇಲೆ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ರು, ಮತ್ತೆ ಒರಿಜಿನಲ್ಗೆ ಈಗ ರಿಟರ್ನ್ ಆಗಿರುತ್ತೆ. ಸುಮಾರು ಒಂದು ಲಕ್ಷ ಸ್ಯಾಲ್ರಿ, ಅಲೋಯನ್ಸ್ ಎಪ್ಪತ್ತು ಸಾವಿರ, ಇನ್ನು ಆಫೀಸ್ ಎಕ್ಸ್ಪೆನ್ಸಸ್ ಅರವತ್ತು ಸಾವಿರ, ಇದೊಂದು ಆಫೀಸ್ ಎಕ್ಸ್ಪೆನ್ಸಸ್ ಇಪ್ಪತ್ತು ಸಾವಿರ, ಇನ್ನು ಸೆಕ್ರೆಟರಿಯಲ್ ಅಸಿಸ್ಟೆನ್ಸ್ಗೆ ನಲವತ್ತು ಸಾವಿರ, ಇನ್ನು ಪ್ರೈಮ್ ಮಿನಿಸ್ಟ್ರಿಗೆ, ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ಅಲೋಯನ್ಸ್ಗಳು ಬೇರೆ ಬೇರೆದಿರುತ್ತೆ. ಎಲ್ಲ ಲೆಕ್ಕ ಹಾಕೊಳ್ಳೋದಾದ್ರೆ ಸುಮಾರು ಆವ್ರೇಜ್ ಆಗಿ ಒಂದು ಲೆಕ್ಕಾಚಾರ ತಗೊಂಡ್ರೆ ಎರಡು ಲಕ್ಷ ರೂಪಾಯಿ ಒಬ್ಬ ಎಂ ಪಿಗೆ ಸ್ಯಾಲ್ರಿ ಅನ್ನೋದು ಬರುತ್ತೆ. ಪ್ಲಸ್ ಇರೋರೆಲ್ಲ ಕರೋಡ್ಪತಿಗಳೇ, ಅವ್ರಿಗೆ ಎರಡು ಲಕ್ಷ ರೂಪಾಯಿ ಎಲ್ಲ ಇಂಪಾರ್ಟೆಂಟ್ ಅಲ್ಲ, ಅಲ್ಲಿರೋದು ಮೇನು ಪೋಸ್ಟ್ ಅನ್ನೋದು ಅವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ, ಒಂದು ಹೆಸರು ಉಳ್ಕೊಳ್ಳುತ್ತೆ. ಏನೋ ಒಟ್ಟಿನಲ್ಲಿ ಅವರು ದುಡ್ಡಿರೋರು ಈಗ ಎಂ ಪಿಗಳಾಗಿದ್ದಾರೆ, ದುಡ್ಡಿನ ಆಸೆ ಬಿಟ್ಟು ಅಟ್ಲೀಸ್ಟ್ ಒಳ್ಳೆ ಕೆಲಸ ಮಾಡಲಿ ಅಂತ ನಾವು ಕೇಳ್ಕೋಬೇಕು. ಏಕೆ ಅಂದ್ರೆ ದುಡ್ಡಿರೋರು ಇನ್ನೂ ಜಾಸ್ತಿ ದುಡ್ಡು ಮಾಡೋಣ ಅಂತ ಪ್ಲಾನ್ ಮಾಡ್ಕೊಂಡ್ಬಿಟ್ರೆ ಬಡವ್ರು ಏನ್ ಮಾಡ್ಬೇಕಾಗತ್ತೆ ಗೊತ್ತಾಗೋದಿಲ್ಲ. ಆದಷ್ಟು ಎಲ್ಲ ದುಡ್ಡಿರೋರೇ ಅಲ್ವಾ, ಬಡವ್ರಿಗೆ ಏನ್ ಮಾಡ್ಬೇಕು, ಅವ್ರಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ. ಎರಡು ಲಕ್ಷ ಸಂಬಳ ಎಲ್ಲ ಅವ್ರ ತಲೆನೇ ಕೆಡಿಸ್ಕೊಳ್ಳಲ್ಲ. ಏಕೆ ಅಂದ್ರೆ ಎರಡು ಲಕ್ಷ ದುಡಿಬೇಕು ಅನ್ಕೊಂಡ್ರೆ ಚಿಟಿಕೆ ಹೊಡಿಯೋದ್ರಲ್ಲಿ ದುಡ್ಡು ಹಾಕ್ಬಿಡ್ತಾರೆ. ಏಕೆ ಅಂದ್ರೆ ಐನೂರ ನಾಲ್ಕು ಜನ ಹತ್ತತ್ರ ಎಲ್ಲ ಕರೋಡ್ಪತಿಗಳೇ ಇರೋದು. ಅವ್ರು ವರ್ಷ ಪೂರ್ತಿ ದುಡಿದ್ರು ಎರಡು ಲಕ್ಷದ ಆವರೇಜ್ ಆಗಿ ತಗೊಂಡ್ರು ಒಂದ್ ಇಪ್ಪತ್ನಾಲ್ಕು ಲಕ್ಷ ದುಡಿಬೋದು. ಅದ್ರಲ್ಲಿ ಖರ್ಚುಗಳು ಅದು ಇದು ಲೆಕ್ಕ ಹಾಕೊಂಡ್ಬಿಟ್ರೆ ಎಲ್ಲ ಹೋದ್ರು ಒಂದ್ ಹದಿನೈದು ಲಕ್ಷ ಉಳಿಸ್ಬೋದು. ಅದನ್ನ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ ಅವ್ರು. ಏಕೆಂದ್ರೆ ಎಲ್ಲಾರು ಕರೋಡ್ಪತಿಗಳೇ ಹೇಳದ್ನಲ್ಲ. ಇಲ್ಲಿ ಮೇನ್ ಆಗಿ ಅವ್ರು ಸೇವೆ ಮಾಡೋದಕ್ಕೆ ಅಂತ ಬಂದಿದ್ದಾರೆ, ಆ ಸೇವೆ ಮಾಡಿದ್ರೆ ಸಾಕು ಅನ್ನೋದು ಜನರ ಅಭಿಪ್ರಾಯ. ಆದ್ರೂನು ಶ್ರೀಮಂತರು ಅರ್ಥ ಮಾಡ್ಕೊಳ್ಳಿ ಬಡವ್ರ ಪರಿಸ್ಥಿತಿ ಯಾವ ತರ ಇರುತ್ತೆ ಅಂತ. ಅವಾಗ ಮಾತ್ರ ಶ್ರೀಮಂತರಿಗೆ ಕೆಲಸಗಳು ಮಾಡ್ಬೋದು. ಇಲ್ಲ ಅಂದ್ರೆ ಬಡವರು ಬಡವರಾಗೇ ಇರ್ತಾರೆ, ಶ್ರೀಮಂತರು ಇನ್ನ ಶ್ರೀಮಂತರಾಗೇ ಹೋಗ್ತಾ ಇರ್ತಾರೆ. ದಯವಿಟ್ಟು ಎಂ ಪಿಗಳು, ಈ ಎಲೆಕ್ಟ್ ಆಗಿರುವಂತ ಎಂ ಪಿಗಳು ಬೇರೆ ಬೇರೆ ಸ್ಟೇಟ್ ಬಿಡಿ, ಕರ್ನಾಟಕ ಸ್ಟೇಟ್ ಅಲ್ಲಿ ಅಟ್ಲೀಸ್ಟ್ ಇರುವಂತ ಎಂ ಪಿಗಳು ಕನ್ನಡಿಗರಿಗೆ ಏನ್ ಬೇಕು ದಯವಿಟ್ಟು ಅಂತ ಕೆಲಸಗಳನ್ನ ಮಾಡಿ ಅಂತ ಕೇಳ್ಕೊಳ್ಳೋದಷ್ಟೇ ನಮ್ಮ ಉದ್ದೇಶ. ಇನ್ನ ಇದೇ ರೀತಿ ಎಷ್ಟೋ ವಿಷಯಗಳಿದೆ ಡಿಸ್ಕಸ್ ಮಾಡ್ತಾ ಹೋಗೋಣ ಮುಂದಿನ ದಿನಗಳಲ್ಲಿ. Thank you, ಮತ್ತೆ ಸಿಗೋಣ. Good bye.